ಹಾಯ್, ನಮಸ್ಕಾರ. ನಾನು ನಿಮ್ಮ ಐಡಿಯಾ ಮಂಜು. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. Bigg Boss Bigg Boss Bigg Boss ರಾಜ್ಯದಲ್ಲಿ ಸುಮಾರು ದಿನಗಳಿಂದ ಕೂಡ ಒಂದಷ್ಟು ಸದ್ದಿತ್ತು. ಮೂರು ತಿಂಗಳಿಂದ ಕೂಡ ಒಂದಷ್ಟು ಜನರು ಅದ್ರ ಬಗ್ಗೆನೇ ಒಂದು ಗಮನ ಇತ್ತು. ಅದಾದ ನಂತರ ಮೊನ್ನೆ ಬಿಗ್ ಬಾಸ್ ಗೆತ್ತು. ಬಿಗ್ ಬಾಸ್ ಅಲ್ಲಿ ಸುಮಾರು ಜನರ ಗೆದ್ರು. ಆದರೆ ಗಿಲ್ಲಿ ಮಾಡಿದಂಥ ಸೌಂಡು ಯಾರೂ ಮಾಡಲಿಲ್ಲ. ಆದರೆ ಇವತ್ತು ನಾನು ಒಂದು ವಿಷಯವನ್ನು ಹೇಳೋಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದಂಥ ವ್ಯಕ್ತಿ ಗಿಲ್ಲಿ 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 ನಟ. ಬಿಗ್ ಬಾಸ್ ಇತಿಹಾಸದಲ್ಲಿ ಇಷ್ಟೊಂದು ಕ್ರೇಜಿ, ಇಷ್ಟೊಂದು ಹೆಸರನ್ನ ಪಡೆದಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಿಗ್ ಬಾಸ್ ವಿನ್ನರ್ ಗಿಲ್ಲಿ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಇಷ್ಟೆಲ್ಲ ಜನರು ಗೆದ್ದು ಬಂದ್ರು, ಆದ್ರೆ ಯಾರು ಕೂಡ ಈ ಸದ್ದು ಮಾಡಲಿಲ್ಲ. ಯಾಕೆ? ಸುಮಾರು ಜನರು ಬಿಗ್ ಬಾಸ್ ಅಲ್ಲಿ ಗೆದ್ರು, ಆದ್ರೆ ಇಷ್ಟು ಸದ್ದು ಯಾರು ಕೂಡ ಮಾಡಲಿಲ್ಲ. ಇವತ್ತು ರಾಜ್ಯದಲ್ಲಿ ಬಿಗ್ ಬಾಸ್ ಒಂದು ಶೋ ನಡೀತು. ಆ ಶೋ ಅಲ್ಲಿ ಕಡೆಯದಾಗಿ ಬಿಗ್ ಬಾಸ್ ವಿನ್ನರ್ ಆದ. ಆ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗ್ಬೇಕಾದ್ರೆ ಅತಿ ಹೆಚ್ಚು ಮತಗಳು ಆಗ್ಬೇಕಾಗಿತ್ತು. ಆದರೆ ಸುಮಾರು ಜನರು ಬಿಗ್ ಬಾಸ್ ಏನು ಇತಿಹಾಸವನ್ನೇ ದಾಖಲೆಯನ್ನು ಮುರಿದಂತ ವ್ಯಕ್ತಿ ಗಿಲ್ಲಿ ನಟ. ಗಿಲ್ಲಿ ಗಿಲ್ಲಿ ನಟಗೆ ಇಷ್ಟೊಂದು ಮತಗಳು ಬರೋದಕ್ಕೆ ಕಾರಣ ಏನು? ಇವತ್ತು ನಾನು ಮಾತಾಡ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಲ್ಲಿ ಮೂರೇ ಮೂರು ಅಂಶಗಳು. ಗಿಲ್ಲಿ ನಟ ಬಿಗ್ ಬಾಸ್ ಅಲ್ಲಿ ಗೆಲ್ಲೋದಕ್ಕೆ ಕಾರಣವೇನು? ಬಿಗ್ ಬಾಸ್ ಅಲ್ಲಿ ಇಷ್ಟೊಂದು ಮತಗಳು ಪಡೆಯೋದಕ್ಕೆ ಕಾರಣವೇನು? ಗೆದ್ದಂತ ವ್ಯಕ್ತಿ ಮುಂದೆ ಹೀರೋ ಆಗ್ತಾರ, ರಾಜಕಾರಣಿ ಆಗ್ತಾರ? ಇದಾದ ನಂತರ ರಾಜಕೀಯಕ್ಕೆ ಏನಾದರೂ ಎಂಟ್ರಿ ಆದ್ರೆ ಅಂಬರೀಷ್ ಹೆಸರನ್ನ ಪಡಿತಾರ, ಅಥವಾ ಫಿಲಿಮ್ಗೆ ಏನಾದರೂ ಎಂಟ್ರಿ ಆದ್ರೆ ದರ್ಶನ್ಗಿಂತೂ ಕ್ರೇಜಿಯಾಗಿ ಹೆಸರು ಪಡಿತಾರ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ತಿಳಿಸ್ತೀನಿ. ಸರ್, ಏನ್ ಸರ್ ಗಿಲ್ಲಿ ಯಾರು, ದರ್ಶನ್ ಯಾರು? ಎಸ್ ನೋಡಿ, ಗಿಲ್ಲಿ ಗೆದ್ದ ತಕ್ಷಣ ಫಸ್ಟ್ ಸುದೀಪ್ ಸರ್ನ ದಪ್ಪಿಕೊಂಡ. ನೋಡಿ, ಇವತ್ತು ರಾಜ್ಯದಲ್ಲಿ ಸುದೀಪ್ ಅಭಿಮಾನಿಗಳು ಕೂಡ ಇದ್ದಾರೆ. ಎಲ್ಲೋ ಒಂದ್ ಕಡೆ ಸುದೀಪ್ ಅಭಿಮಾನಿಗಳು ಗಿಲ್ಲಿನ ಸೆಲೆಕ್ಟ್ ಮಾಡ್ಬಿಟ್ರ. ಅದಾದ ನಂತರ ದರ್ಶನ್ ರವರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಗಿಲ್ಲಿಗೆ. ದರ್ಶನ್ ಚಿತ್ರದಲ್ಲಿ ನಟನೆ ಮಾಡಿದ್ನು. ಅದೇ ಇದೇ ಬಿಗ್ ಬಾಸ್ ಅಲ್ಲಿ ದರ್ಶನ್ ಬಗ್ಗೆ ಕೂಡ ಮಾತಾಡ್ದ, ದರ್ಶನ್ ಅಭಿಮಾನಿಗಳ ಬಗ್ಗೆ ಮಾತಾಡ್ದ. ಎಲ್ಲೋ ಒಂದ್ ಕಡೆ ದರ್ಶನ್ ಅಭಿಮಾನಿಗಳು ಕೂಡ ಗಿಲ್ಲಿನ ಇಷ್ಟಪಟ್ರ. ಅದಾದ ನಂತರ ಆಚೆಗೆ ಬಂದು ಅಭಿಮಾನಿಗಳನ್ನ ಇಷ್ಟಪಟ್ಟ, ಅಭಿಮಾನಿಗಳೇ ನನ್ನ ದೇವರು ಅಂತ ಹೇಳಿ ನಮಸ್ಕಾರ ಮಾಡ್ದ. ಗಿಲ್ಲಿ ಗೆದ್ದ ನಂತರ ಕಪ್ಪನ್ನು ನಿಂತ್ಕೊಂಡೋಗಿ ನಮ್ಮ ಕನ್ನಡದ ಹೆಮ್ಮೆಯ ಪುತ್ರ, ಕರುನಾಡಿನ ಕಸ್ತೂರಿ ಮೇರು ನಟ ಪುನೀತ್ ರಾಜ್ಕುಮಾರ್ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿದ. ನೋಡಿ, ಅಲ್ಲಿ ಒಂದಷ್ಟು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳೆಲ್ಲ ಇಷ್ಟಪಟ್ರ. ಇವೆಲ್ಲ ಕೂಡ ಅವ್ರದ್ದೊಂದು ಪ್ಲಾನ್ ಇದೆ. ನಾನು ಗೆದ್ದ ನಂತರ ದರ್ಶನ್ ಭೇಟಿ ಮಾಡ್ತೀನಿ ಅಂತ ಹೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಕೂಡ ಹಾಕಿದ್ದೆ. ಅದಾದ ನಂತರ ಸಾಹಸ ಸಿಂಹ ವಿಷ್ಣುವರ್ಧನ್ ಪ್ರತಿಮೆಗೆ ಹೋಗಿ ನಮಸ್ಕಾರ ಮಾಡ್ದೆ. ನೋಡಿ, ಎಲ್ಲೋ ಒಂದ್ ಕಡೆ ವಿಷ್ಣುವರ್ಧನ್ ಅಭಿಮಾನಿಗಳು ಕೂಡ ಒಂದಷ್ಟು ಇಷ್ಟಪಟ್ರ. ಇದಾದ ನಂತರ ಇವಾಗ ಮಂಡ್ಯ ಗಂಡು ಅಂತ ಏನ್ ಹೇಳ್ತೀವಿ, ಅಂಬರೀಷ್ ಸಾಹೇಬರು ಸಮಾಧಿಗೆ ಹೋಗ್ತಾನೆ, ಅಲ್ಲಿ ಕೂಡ ಒಂದಷ್ಟು ನಮಸ್ಕಾರ ಮಾಡ್ಕೊಂತಾನೆ. ಯಾರ್ಯಾರು ಹೈಯೆಸ್ಟ್ ಹೀರೋಗಳಿದ್ದಾರೆ ಅವರೆಲ್ಲರೂ ಆಶೀರ್ವಾದ ಪಡಿತಾ ಇದ್ದಾನೆ. ಇದಲ್ಲದೆ ನಮ್ಮ ಕರ್ನಾಟಕದಲ್ಲಿ ಹೆಮ್ಮೆಯ ನಟ ಮೇರು ನಟ ದೊಡ್ಡ ಮನೆ ಯುವ ನಾಯಕ ನಟ ಶಿವರಾಜ್ ಕುಮಾರ್ ಅವರು ಮನೆಗೆ ಹೋದ, ಅಲ್ಲಿ ಒಂದು ಶಿವರಾಜ್ ಕುಮಾರ್ ಆಶೀರ್ವಾದ ಪಡೆದ. ಈ ರೀತಿ ಸಾಲು ಸಾಲುಗಳ ಸಾಲು ಸಾಲಾಗಿ ಹೀರೋಗಳ ಆಶೀರ್ವಾದ ಪಡಿತಾ ಇದ್ದಾನೆ. ಮೇರು ನಟ ಯಾರು ನಮ್ಮ ಕನ್ನಡದಲ್ಲಿ ಹೆಸರು ಮಾಡಿದ್ದಾರೆ ಅವರೆಲ್ಲರನ್ನ ಆಶೀರ್ವಾದ ಪಡಿತಾ ಇದ್ದಾನೆ. ಅದಲ್ಲದೆ ಮೊದಲನೇದಾಗಿ ನಮ್ಮ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಆಶೀರ್ವಾದ ಮಾಡೋಣ, ಅಲ್ಲೊಂದಷ್ಟು ಸಿದ್ದರಾಮಯ್ಯ ಫ್ಯಾನ್ಸ್ ಅವರು ಒಂದು ಸಮುದಾಯದವರು ಅವ್ರು ಇಷ್ಟಪಟ್ರ. ಅದಾದ ನಂತರ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಹೋದ, ಅಲ್ಲಿ ಕೂಡ ನಮಸ್ಕಾರ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಸನ್ಮಾನ ಮಾಡಿಸ್ನ. ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಫ್ಯಾನ್ಸ್ ಕೂಡ ಇವ್ರನ್ನ ಇಷ್ಟಪಟ್ರ. ಈ ರೀತಿ ಪ್ಲಾನ್ ಮಾಡ್ಕೊಂಡು ಇವತ್ತು ಗಿಲ್ಲಿ ಎಲ್ಲರನ್ನೂ ಮೀಟ್ ಮಾಡ್ತಾ ಇದ್ದಾನೆ. ಬಿಗ್ ಬಾಸ್ ಗೆದ್ದ ನಂತರ ಹೀರೋಗಳ ಹತ್ರ ಹೋಗಿ ಮೀಟ್ ಮಾಡ್ತಾ ಇದ್ದಾನೆ, ಅವ್ರ ಹತ್ರ ಆಶೀರ್ವಾದ ತಗೊಂತಾ ಇದ್ದಾನೆ. ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ, ರಾಜಕಾರಣಿಗಳ ಹತ್ರ, ಸೆಲೆಬ್ರಿಟಿಗಳು ಎಲ್ಲರ ಹತ್ರ ಕೂಡ ಹೋಗಿ ಇವರು ಆಶೀರ್ವಾದ ಪಡಿತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲರ ಅಭಿಮಾನವನ್ನ, ಎಲ್ಲರ ಫ್ಯಾನ್ಸ್ ಅನ್ನ ಗೆಲ್ತಕ್ಕಂತಹ ವಿಶ್ವಾಸ ಇವರಲ್ಲಿದೆ, ಗೆಲ್ತಾರೆ. ಇವೆಲ್ಲ ಕೂಡ ನೋಡ್ತಾ ಇದ್ರೆ ಒಂದಲ್ಲ ಒಂದಿನ ಎಲ್ಲೋ ಒಂದ್ ಕಡೆ ಕರ್ನಾಟಕದಲ್ಲಿ ದರ್ಶನ್ ರೇಂಜ್ಗೆ ಗಿಲ್ಲಿ ಬಂದೇ ಬರ್ತಾನೆ, ಇದು ನೆನ್ಪಿಟ್ಕೋಬೇಕು. ಮಂಡ್ಯದಲ್ಲಿ ಮತ್ತೊಬ್ಬ ದರ್ಶನ್ ಆಗ್ತಾನೆ ಅನ್ನೋದಕ್ಕೆ ಕಾರಣ ಈ ಗಿಲ್ಲಿಯ ಪ್ಲಾನಿಂಗ್ ಸಖತ್ತಿದೆ. ನಾವು ಗಿಲ್ಲಿನ ಏನು ಅಮಾಯಕ ಅಂತೀವಿ, ಅಮಾಯಕರಲ್ಲ, ಬಹಳ ಹುಷಾರು, ಬಡವ ಅಲ್ಲ, ಶ್ರೀಮಂತನೇ ಗಿಲ್ಲಿ. ಯಾರು ಬಡವ ಅಂತಾರೆ ಇವ್ರನ್ನ? ಜಮೀನು ಜಟ್ರು ಮನೆ ಇದ್ರೆ ಬ ಶ್ರೀಮಂತರಲ್ಲ ಸರ್, ಶಕ್ತಿ ಬುದ್ಧಿ ಇದ್ರೆ ಅವನೇ ಶ್ರೀಮಂತ. ನನ್ನ ಪ್ರಕಾರ ಗಿಲ್ಲಿ ಶ್ರೀಮಂತನೇ. ಸುಮಾರು ಕೋಟ್ಯಾಂತರ ಅಭಿಮಾನಿಗಳನ್ನ ಪಡೆದ, ಎಲ್ಲ ನಟರ ಜೊತೆ ಹತ್ರ ಹೋಗಿ ಆಶೀರ್ವಾದ ಪಡೆದ, ಎಲ್ಲ ರಾಜಕಾರಣಿಗಳ ಹತ್ರ ಹೋಗಿ ಆಶೀರ್ವಾದ ಪಡೆದ. ಇವೆಲ್ಲವೂ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಇಡೀ ಕರ್ನಾಟಕದ ಪ್ರೀತಿ ವಿಶ್ವಾಸದ ಎಲ್ಲ ಅಭಿಮಾನಿಗಳನ್ನ ಸಂಪಾದಿಸಿ ಒಂದಲ್ಲ ಒಂದಿನ ಚಿತ್ರರಂಗಕ್ಕೆ ಬಂದು ಅತಿ ಹೆಚ್ಚು ಹೆಸರು ಮಾಡಿ ದರ್ಶನ್ ಕ್ರೇಜ್ಗೆ ಬರೋದಕ್ಕೆ ಇದೊಂದು ಉದಾಹರಣೆ ಅಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ ಗೆದ್ದ ನಂತರ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ನಂತರ, ಬಿಗ್ ಬಾಸ್ ಅಲ್ಲಿ ಗೆದ್ದ, ಬಿಗ್ ಬಾಸ್ ಗೆಲ್ಲೋಕ್ ಮೊದಲು ಇಡೀ ರಾಜ್ಯವೇ ಕೂಡ ಒಂದು ಅಭಿಯಾನ ಮಾಡ್ತು. ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಬಡವ, ಗಿಲ್ಲಿ ಅನಾಥರು, ಗಿಲ್ಲಿ ಶ್ರೀಮಂತರಲ್ಲ, ಇವು ಏವನ್ನ ಕ್ರಿಯೇಟ್ ಮಾಡಿದ್ರು. ಬಿಗ್ ಬಾಸ್ ಅಲ್ಲಿ ಗಿಲ್ಲಿಗೆ ಮತ ಪ ಇಷ್ಟೊಂದು ಮತಗಳು ಪಡೋದಕ್ಕೆ ಒಂದು ಕಾರಣ ಇದೆ. ಬಿಗ್ ಬಾಸ್ ಅಲ್ಲಿ ಮೂರು ಜನಕ್ಕೆ ಫೈಟ್ ನಡೀತಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ, ಗಿಲ್ಲಿ ನಟ. ಬಿಗ್ ಬಾಸ್ ಅಲ್ಲಿ ಈ ಸಾರಿ ಗಿಲ್ಲಿ ಗೆಲ್ಬೇಕು ಅನ್ನೋ ಒಂದು ಅಭಿಯಾನ ಸಂಕಲ್ಪ ಶುರು ಮಾಡ್ತು. ಯೂಟ್ಯೂಬ್ ಚಾನೆಲ್ಗಳು, ಮಾಧ್ಯಮದವರಿಂದ ಇವತ್ತು ಗಿಲ್ಲಿಗೆ ಅತಿ ಹೆಚ್ಚು ಅಂಕಗಳು ಬಂತು. ಇವತ್ತು ಗಿಲ್ಲಿಗೆ ಇಷ್ಟೊಂದು ಮತಗಳು ಬರೋದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ. ಈ ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ಇವತ್ತು ಗಿಲ್ಲಿ ಇಷ್ಟೇನೆ ಹದಲು ಬದಲಾಗ್ತಾ ಇತ್ತು. ಯಾಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಗಿಲ್ಲಿ ಗೆಲ್ಲೋದಕ್ಕೆ ಯಾರ ಕಾರಣ ಅನ್ನೋದಕ್ಕೆ ನಾನು ಇವತ್ತು ಹೇಳ್ತೀನಿ. ಗಿಲ್ಲಿ ಇಷ್ಟು ಸಾವಿರ ಇಷ್ಟು ಕೋಟಿ ಮತಗಳನ್ನು ಪಡೋದಕ್ಕೆ ಮೊದಲನೇದಾಗಿ social media, YouTubers, Facebook, WhatsApp, social media ಮಾಧ್ಯಮದವರು ಎಲ್ಲ ಟಿವಿಯಲ್ಲಿ ನೋಡು ಗಿಲ್ಲಿ ಬಗ್ಗೆನೇ ಸದ್ದು, ಎಲ್ಲ ಯೂಟ್ಯೂಬಲ್ಲಿ ನೋಡು ಗಿಲ್ಲಿ ಬಗ್ಗೆ ಸದ್ದು, ಎಲ್ಲ ಫೇಸ್ಬುಕ್ಕಲ್ಲಿ ನೋಡು ಗಿಲ್ಲಿ ಬಗ್ಗೆ ಸದ್ದು. ಸದ್ದು ಮಾಡಿ ಸದ್ದು ಮಾಡಿ ನಿದ್ದೆ ನಿದ್ದೆ ಮಾಡ್ತಿಂತ ಜನರನ್ನು ಕೂಡ ಎಬ್ಬಿಸ್ಬಿಡ್ತು ಈ ಸೋಷಿಯಲ್ ಮೀಡಿಯಾ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಬಡವ, ಗಿಲ್ಲಿ ಪಾಪ ಎಲ್ಲೋ ಒಂದ್ ಕಡೆ ಮೇಲಕ್ಕೆ ಬರಬೇಕು, ಅವರು ಆಕ್ಟಿಂಗ್ ಚೆನ್ನಾಗಿದೆ, ಅವ್ರ ಕಾಮಿಡಿ ಚೆನ್ನಾಗಿದೆ, ಅವ್ರು ನಗಿಸ್ತಾರೆ, ಬೇರೆಯವರಿಗೆ ಆಸ್ತಿ ಇದೆ, ಅಂತಸ್ತಿದೆ, ಅವರೆಲ್ಲ ಶ್ರೀಮಂತರು, ಗಿಲ್ಲಿ ಎಲ್ಲೋ ಒಂದ್ ಕಡೆ ಬಡವ ಆಗಿರ್ಬೋದು, ಅವ್ರನ್ನ ಒಂದ್ಸಾರಿ ನಾವೆಲ್ಲ ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ಗಿಲ್ಲಿ ನಟನೆ ನೋಡಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ನೋಡಿ ಒಬ್ಬರು ನೋಡಿ ಒಬ್ಬರು ನೋಡಿ ಇಷ್ಟೊಂದು ಕೋಟಿ ಮತಗಳನ್ನ ಹಾಕಿದ್ರು. ಇವತ್ತು ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ಗಿಲ್ಲಿ ಗೆಲ್ಲೋದಕ್ಕೆ ಕಾರಣವೇ ಇಲ್ಲ, ಗಿಲ್ಲಿ ಗೆಲ್ತಾನೆ ಇಲ್ಲ. ಇವತ್ತು ಇಡೀ ಸೋಷಿಯಲ್ ಮೀಡಿಯಾ ಗಿಲ್ಲಿ ಬಗ್ಗೆ ಗಮನ ಕೊಡ್ತು, ಗಿಲ್ಲಿ ಕೈ ಹಿಡಿತು, ಗಿಲ್ಲಿನ ಗೆಲ್ಲಿಸ್ತು. ಮೊದಲನೇದಾಗಿ ಇವತ್ತು ಗಿಲ್ಲಿಯವರು ಸೋಷಿಯಲ್ ಮೀಡಿಯಾಕ್ಕೆ ಧನ್ಯವಾದಗಳು ತಿಳಿಸ್ಬೇಕು. ಅದಾದ ನಂತರ ರಾಜ್ಯದ ಜನರು ನೋಡಿ, ಇಲ್ಲಿ ಬಿಗ್ ಬಾಸ್ ಅಲ್ಲಿ ಜಾತಿ ರಾಜಕೀಯ ಕೂಡ ಬಂದ್ಬಿಡ್ತು. ನಾವು ಜಾತಿ ರಾಜಕೀಯ ಬರೀ ರಾಜಕೀಯಕ್ಕೆ ಬರುತ್ತೇನೋ ಅನ್ಕೊಂಡ್ವಿ, ರಾಜಕೀಯದಲ್ಲೇ ಇದೆ ಅನ್ಕೊಂಡ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ನಡೆದಂತ ಶೋ ಅಲ್ಲಿ ಕೂಡ ಜಾತಿ ತೋರಿಸ್ಬಿಟ್ರು, ಎಲ್ಲೋ ಒಂದ್ ಕಡೆ ಅದು ವೈರಲ್ ಆಯ್ತು. ಆದ್ರೂ ಕೂಡ ಇಲ್ಲಿ ಜಾತಿ ಏನ್ ಕೆಲಸ ಮಾಡಲಿಲ್ಲ. ಇವತ್ತು ಎಲ್ಲೋ ಹೋದಂತ ಎಲ್ಲೋ ಹುಟ್ಟಿದಂತ ವ್ಯಕ್ತಿ ಇವತ್ತು ಇಷ್ಟು ಮತಗಳನ್ನ ಪಡೆಯೋದಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಅಭಿಮಾನಿಗಳು, ಕರ್ನಾಟಕ ಬಿಟ್ಟು ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಸುಮಾರು ನಾಲ್ಕೈದು ಸ್ಟೇಟ್ಗಳಿರ್ತಕ್ಕಂಥ ಇವತ್ತು ಗಿಲ್ಲಿಗೆ ನಮ್ಮ ರಾಜ್ಯನೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಓಟನ್ನು ಹಾಕಿದ್ದಾರೆ. ನಲವತ್ತು ಕೋಟಿ ಓಟ್ ಬರಬೇಕಾದ್ರೆ ಕಾರಣ ನಮ್ಮ ರಾಜ್ಯನೇ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಕೂಡ ಇವರ ಆಕ್ಟಿವ್, ಇವರ ನಗು ನಡವಳಿಕೆ, ಮತ್ತೆ ನಮ್ಮ ಫೋ ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಮತ್ತೆ ಯೂಟ್ಯೂಬರ್ಸ್ ಅಲ್ಲಿ ಇವ್ರದ್ದು ಸದ್ದು ಯಾವ ರೀತಿ ಮಾಡಿದ್ರು, ಇದೆಲ್ಲ ಕೂಡ ಎಲ್ಲೋ ಒಂದ್ ಕಡೆ ಎಫೆಕ್ಟ್ ಹೊಡೆದು ಎಲ್ಲರೂ ಕೂಡ ಸೇರಿ ನಲವತ್ತು ಕೋಟಿ ಮತವನ್ನು ಕೂಡ ಹಾಕಿದ್ರು. ಇದಾದ ನಂತರ ಗೆದ್ರು, ಗಿಲ್ಲಿ ಗೆದ್ದು ಆಚೆಗೆ ಬಂದ ಮೇಲೆ ನನಗೆ ಈ ಕ್ರೇಜಿ ಇರುತ್ತಾ ಅಂತೇಳಿ ಅವನ ಕನಸಲ್ಲಿ ಕೂಡ ಇಲ್ಲ, ಗಿಲ್ಲಿ ಕನಸಲ್ಲಿ ಇಲ್ವೇ ಇಲ್ಲ. ಗೆದ್ದು ಬಂದ ನಂತರ ಕಡೆಗೆ ಬಿಗ್ ಬಾಸ್ ಮನೆ ಮುಂಭಾಗದಲ್ಲಿ ಬರದೆ ಹಿಂಭಾಗದಲ್ಲಿ ಬಂದರು. ಯಾವ ರೀತಿ ಕ್ರೇಜಿ ಶುರುವಾಯ್ತಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಹೀರೋ ಕೂಡ ಈ ಕ್ರೇಜಿ ಬರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಅನಿಸ್ತದೆ ನನಗೆ, ಗಿಲ್ಲಿ ನಟ ಇವತ್ತು ಇದೇ ಮರ್ಯಾದೆಯನ್ನ, ಇದೇ ಒಂದು ಕೆಲಸ ಕಾರ್ಯಗಳನ್ನ, ಇದೇ ಆಶೀರ್ವಾದ ಪಡೆದಂತ ಮತದಾರರನ್ನ ಬಳಸಿಕೊಂಡು ನೀತಿ ನಿಜಾಯಿತಿಯಿಂದ, ಗೌರವದಿಂದ, ಸಂಸ್ಕಾರದಿಂದ, ಪದ್ಧತಿಯಿಂದ ಬೆಳೆದ್ರೆ ಇವತ್ತು ಕರ್ನಾಟಕದಲ್ಲಿ ದರ್ಶನ್ ಯಾವ ರೀತಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ನೋ ಅದೇ ರೀತಿ ಕೂಡ ಗಿಲ್ಲಿ ಯಾವತ್ತೋ ಒಂದಿನ ಈ ರೇಂಜ್ ಬಂದೇ ಬರ್ತಾರೆ. ಒಂದಲ್ಲ ಒಂದಿನ ದರ್ಶನ್ ರೇಂಜ್ಗೆ ಗಿಲ್ಲಿ ಬಂದೇ ಬರ್ತಾನೆ. ಇವತ್ತಿರೋ ಟ್ರೆಂಡ್ ಪ್ರಕಾರ, ಇವತ್ತಿರೋ ಕ್ರೇಜಿ ಪ್ರಕಾರ ನೋಡ್ತಿದ್ರೆ ಒಂದಲ್ಲ ಒಂದಿನ ದರ್ಶನ್ ಸ್ಟೇಜ್ಗೆ ಗಿಲ್ಲಿ ಬರ್ತಾನೆ. ಯಾಕೆ ಬರ್ತಾನೆ? ದರ್ಶನ್ ರೇಂಜ್ ಬೇರೆ, ಗಿಲ್ಲಿ ರೇಂಜ್ ಬೇರೆ. ಎಸ್ ನೋಡಿ, ದರ್ಶನ್ ಕೂಡ ಅಷ್ಟೇ. ಇವತ್ತು ಕರ್ನಾಟಕದಲ್ಲಿ ಯಾವ ಬ್ಯಾಕ್ಗ್ರೌಂಡ್ ಇಲ್ಲದೆ ಕಷ್ಟದಿಂದ ಮೇಲೆ ಬಂದಂತ ವ್ಯಕ್ತಿ ದರ್ಶನ್ ರವರು. ಈ ಕರ್ನಾಟಕದಲ್ಲಿ ಇವತ್ತು ದೊಡ್ಡ ಅಭಿಮಾನಿಗಳ ಸಂಖ್ಯೆ ಇದೆಯೇ, ದೊಡ್ಡ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ದರ್ಶನ್ ರವರು. ಯಾಕಂದ್ರೆ ಅವರು ಫೀಡ್ಬ್ಯಾಕ್, ಯಾರು ಸಪೋರ್ಟ್ ಇಲ್ದೇನೆ ಮೇಲೆ ಬಂದಂತ ವ್ಯಕ್ತಿ ದರ್ಶನ್. ಅದೇ ರೀತಿ ಕೂಡ ಇವತ್ತು ಗಿಲ್ಲಿ ಎಲ್ಲೋ ಒಂದ್ ಕಡೆ ಮಂಡ್ಯದಲ್ಲಿ ಹುಟ್ಟಿ, ಬಡ ಕುಟುಂಬದಲ್ಲಿ ಹುಟ್ಟಿ, ಬಡ ಕುಟುಂಬ್ರೆ, ಇಪ್ಪತ್ತಿಗೆ ಮೂವತ್ತು ಮನೆ, ಮುಕ್ಕಾಲು ಎಕರೆ ಜಮೀನಿದೆ. ಅವ್ರ ಅಪ್ಪಂದ್ರು ನಾಲ್ಕು ಐದು ಜನ ಅಣ್ಣ ತಮ್ಮಂದ್ರು. ಇವ್ರ ಅಪ್ಪನಿಗೆ ಇವ್ರು ಮೂರು ಜನ ಮಕ್ಕಳು. ಗಿಲ್ಲಿ ಅವನು ಮೂ ಮೂರನೇವನು, ದೊಡ್ಡವರು ಅಕ್ಕ, ಎರಡನೇವರು ಅಣ್ಣ, ಇವ್ರು ಮೂರನೇವನು. ಎಲ್ಲೋ ಒಂದ್ ಕಡೆ ಕಾಮಿಡಿ ಅದು ಇದು ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥವ್ರು ಎಲ್ಲರನ್ನ ನಗಿಸ್ಕೊಂಡು ಕಡೆಗೆ ಬಿಗ್ ಬಾಸ್ ಬಂದ, ಬಿಗ್ ಅಲ್ಲಿ ಬಂದ್ಬಿಟ್ಟು ಬಿಗ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ವಿನ್ ಆದ, ಜನರ ಆಶೀರ್ವಾದ ಇತ್ತು, ಎಲ್ಲೋ ಒಂದ್ ಕಡೆ ಒಂದು ರೇಂಜ್ ಬಂದ. ಆದರೆ ರೇಂಜು ಕ್ರೇಜಿ ಅಷ್ಟು ಇಷ್ಟಲ್ಲ, ಎಫೆಕ್ಟ್ ಫುಲ್ ಹೊಡೀತು. ಗಿಲ್ಲಿ ಇತಿಹಾಸ, ಬಿಗ್ ಬಾಸ್ ಇತಿಹಾಸ, ಮಂಡ್ಯ ಇತಿಹಾಸದಲ್ಲಿ ಕೂಡ ಇಷ್ಟೊಂದು ಕ್ರೇಜಿ ಯಾರಿಗೂ ಬರಲಿಲ್ಲ. ಬಂದಿತ್ತು ಒಬ್ರಿಗೆ ಮಾತ್ರ. ಅದು ಯಾರಿಗಪ್ಪ ಅಂದ್ರೆ ಮಂಡ್ಯದ ಗಂಡು ಅಂಬರೀಷ್ ಸಾಹೇಬ್ರಿಗೆ ಬಂದಿತ್ತು. ಮಂಡ್ಯದಲ್ಲಿ ಅಂಬರೀಷ್ ಸಾಹೇಬ್ರು ಬಿಟ್ರೆ ಬೇರೆ ಯಾರಿಗೂ ಈ ಕ್ರೇಜಿ ಬಂದಿಲ್ಲ. ಅದಾದ ನಂತರ ಎರಡನೇ ಕ್ರೇಜಿ ಬಂದಿದ್ದು ಗಿಲ್ಲಿಗೆ. ಎಲ್ಲೋ ಒಂದ್ ಕಡೆ ಈ ಕ್ರೇಜಿ, ಈ ಅಭಿಮಾನ, ಇಷ್ಟೊಂದು ಪ್ರೀತಿ ವಿಶ್ವಾಸ, ರಾಜ್ಯ ಅಲ್ಲ ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ಅಭಿಮಾನ ಪ್ರೀತಿ ವಿಶ್ವಾಸ ನೋಡ್ತಿದ್ರೆ ಗಿಲ್ಲಿ ಒಂದಲ್ಲ ಒಂದಿನ ಮಂಡ್ಯದಲ್ಲಿ ಸದ್ದು ಮಾಡಿ ದರ್ಶನ್ ಲೆವೆಲ್ಗೆ ಈ ಕರ್ನಾಟಕದಲ್ಲಿ ಬಂದೇ ಬರ್ತಾನೆ. ನೆನಪಿಟ್ಕೊಳ್ಳಿ, ಇವತ್ತು ನಾನು ಹೇಳಿದ್ದೀನಿ, ಬೇಕಾದ್ರೆ ಒಂದಲ್ಲ ಒಂದಿನ ದರ್ಶನ್ ರೇಂಜ್ಗೆ ಗಿಲ್ಲಿ ಬರ್ಲಿಲ್ಲ ಅಂದ್ರೆ ಅವಾಗ ಕೇಳಿ. ಯಾಕಪ್ಪ ಅಂದ್ರೆ ಮಂಡ್ಯ ಟು ಇಂಡಿಯಾ, ಮಂಡ್ಯ ಅನ್ನೋದು ಇಂಡಿಯಾಗೆ ಗೊತ್ತು. ಮಂಡ್ಯದಲ್ಲಿ ರಾಜಕಾರಣಿಗಳು ಹೆಸರು ಮಾಡಿದ್ದಾರೆ, ಕಲಾವಿದರು ಹೆಸರು ಮಾಡಿದ್ದಾರೆ. ಆದ್ರೆ ಈ ಪುಟ್ಟ ಕಲಾವಿದ ಕೂಡ ಹೆಸರು ಮಾಡೇ ಬಿಟ್ಟ. ಗಿಲ್ಲಿ ಊರು ಊರೇ ಗೊತ್ತಿಲ್ಲ ಯಾರಿಗೂ, ಆದ್ರೆ ಇವತ್ತು ಗೊತ್ತಾಯ್ತು. ಇವತ್ತು ಗಿಲ್ಲಿ ಮಳವಳ್ಳಿ ಅಂತ ನಾವು ಅನ್ಕೊಂತೀವಿ, ಆದ್ರೆ ಗಿಲ್ಲಿದು ಮಳವಳ್ಳಿ ಅಲ್ಲ, ಅವ್ರೂರೇ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇವತ್ತು ಅವರೂರನ್ನ ಇಡೀ ರಾಜ್ಯಕ್ಕೆ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂತ ವ್ಯಕ್ತಿ ಒಂದಲ್ಲ ಒಂದಿನ ಇವತ್ತು ದರ್ಶನ್ ರೇಂಜ್ಗೆ ಬಂದೇ ಬರೋ ಬರ್ತಾನೆ. ಎಲ್ಲೋ ಒಂದ್ ಕಡೆ ಸಿನಿಮಾದಲ್ಲಿ ನಿಮ್ಗೊಂದು ಒಳ್ಳೆ ಆಫರ್ಗಳು ಬರ್ತವೆ. ಸಿನಿಮಾದಲ್ಲಿ ಏನಾದ್ರು ನೀವು ಇದ್ರೆ ನಿಮ್ಗೆ ಹೆಸರು ಬರುತ್ತೆ. ಸಿನಿಮಾ ಫೀಲ್ಡ್ ಅನ್ನು ಬಿಟ್ಟು ನೀವೇನಾದ್ರೂ ರಾಜಕೀಯಕ್ಕೆ ಹೋದ್ರೆ ಖಂಡಿತ ಹೆಸರು ಕೆಟ್ಟೋಗುತ್ತೆ.
ರಾಜಕೀಯದಲ್ಲಿ ಗೆದ್ದಂಥ ಇತಿಹಾಸ ಯಾವುದೂ ಇಲ್ಲ, ರಾಜಕೀಯದಲ್ಲಿ ಗೆದ್ದಂಥ ವ್ಯಕ್ತಿ ಯಾರು ಕೂಡ ಇಲ್ಲ. ಗೆದ್ದು ಸೋಲ್ತಾರೆ, ಆದರೆ ಚಲನಚಿತ್ರದಲ್ಲಿ ಗೆದ್ದಂಥ ಮಹಾನುಭಾವರು ನಮ್ಮ ಕನ್ನಡದಲ್ಲಿ ಹಲವಾರು ಜನರಿದ್ದಾರೆ. ಆದರೆ ನೀವು ಇವತ್ತು ಯಾವ ರೀತಿ ತಗ್ಗಿ ಬಗ್ಗಿ ಹೋಗ್ತಾ ಇದ್ದೀರಾ, ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದೀರಾ, ಎಲ್ರನ್ನೂ ಗೌರವಿಸ್ತಾ ಇದ್ದೀರಾ, ಎಲ್ರನ್ನೂ ಪ್ರೀತಿಸ್ತಾ ಇದ್ದೀರಾ, ಜಾತಿ ಭೇದ ಪಕ್ಷ ಭೇದ ಇವೆಲ್ಲವನ್ನು ಮರೆತು ನೀವು ಎಲ್ಲರನ್ನೂ ಇಷ್ಟಪಡ್ತಾ ಇದ್ರಲ್ಲ, ಇದೇ ರೇಂಜಲ್ಲಿ ಕೂಡ ನೀವು ಎಲ್ಲೋ ಒಂದ್ ಕಡೆ ನೀವು ದರ್ಶನ್ ರೇಂಜ್ ಬಂದಾಗ ಕೂಡ ಇದೇ ರೇಂಜಲ್ಲಿ ಇದೇ ಪ್ರೀತಿ ವಿಶ್ವಾಸ ಇದೇ ವಿನಯ ಇದ್ರೆ ಮಾತ್ರ ನಿನಗೆ ಇಲ್ಲಿ ಸ್ಥಾನ ಇದೆ. ಅಪ್ಪಿತಪ್ಪಿ ಏನಾದರೂ ಕೆಡುಕುಗಳು, ತಪ್ಪುಗಳು, ಬೇರೆ ಅಡ್ಡದಾರಿಗಳೇನಾದರೂ ಹಿಡಿದ್ರೆ ಖಂಡಿತ ವಾಶ್ ಔಟ್ ಆಗೋದಂತೂ ಪಕ್ಕಾ. ನಾನಿವತ್ತು ಹೇಳ್ತೇನೆ ನೋಡಿ, ಇವತ್ತು ರಾಜ್ಯದಲ್ಲಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಗೆದ್ದಂಥ ವ್ಯಕ್ತಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು. ಎಲ್ಲರನ್ನೂ ಗೆದ್ದಂಥ ವ್ಯಕ್ತಿ, ಹುಟ್ಟಿದಾಗಿಂದ ಕಡೆಗೆ ಅವ್ರ ಮರಣ ಹೊಂದುವ ತನಕ ಯಾರನ್ನೂ ಕೂಡ ಅವ್ರು ದ್ವೇಷಿಸಿಲ್ಲ. ಇವತ್ತು ನಮ್ಮ ಅಪ್ಪು ಕೂಡ ಹೇಳ್ತೀನಿ, ಇವತ್ತು ಅಪ್ಪುಗೆ ಇಷ್ಟೊಂದು ಹೆಸರು, ಇಷ್ಟೊಂದು ಕೋಟ್ಯಾಂತರ ಅಭಿಮಾನಿಗಳಾಗ್ಬೇಕಾದ್ರೆ ಕಾರಣ ಅವ್ರಿಲ್ಲಿರ್ತಕ್ಕಂಥ ಒಂದು ದೊಡ್ಡ ಗುಣ ಏನಪ್ಪ ಅಂದ್ರೆ, ಅಪ್ಪು ಚಲನಚಿತ್ರದಲ್ಲಿ ನಟನೆ ಮಾಡಿಕೊಂಡು ಎಲ್ಲರನ್ನೂ ಪ್ರೀತಿಸಿ ವಿಶ್ವಾಸದಿಂದ ತಗೊಂಡ. ಯಾವುದೇ ರಾಜಕಾರಣನೂ ಬೈನಿಲ್ಲ, ಯಾವುದೇ ಹೀರೋನೂ ಬೈದಿಲ್ಲ, ಯಾರನ್ನೂ ಕೂಡ ಅವ್ರು ಕೆಟ್ಟದಾಗಿ ಬೈದ್ಲಿಲ್ಲ. ಎಷ್ಟೇ ಬೆಳೆದ್ರೂ ಕೂಡ ಅವರು ಅಹಂಕಾರವನ್ನು ಬಿಟ್ಟು ವಿನಯವಾಗಿ ಬದುಕೊಂಡು ಹೋದ್ರು. ಅದಕ್ಕೆ ಇವತ್ತು ಇಡೀ ರಾಜ್ಯವೇ ಕೂಡ ಅಪ್ಪುರವ್ರನ್ನ ಆಯ್ಕೆ ಮಾಡಿದ್ದೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಗೆದ್ದಂಥ ಅಪ್ಪು ಇವತ್ತು ಎಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ಇದೋಗ್ಬಿಟ್ಟ. ಅದೇ ರೀತಿ ಕೂಡ ನಾವು ಕೂಡ ಅಷ್ಟೇ, ಗಿಲ್ಲಿ ಇವತ್ತು ಯಾವ ರೀತಿ ಇದ್ದಾರೋ ಇದೇ ರೀತಿ ಬೆಳೆದಂತ ಬೆಳೆಯೋ ತನಕ ಬೆಳೆದು ಹಂತಹಂತವಾಗಿ ಬೆಳೀತಾ ಇರ್ತಾರಲ್ಲ, ಬೆಳೀತು ಬೆಳೆದು ಬೆಳೆದು ಎಷ್ಟೇ ಹಂತಹಂತವಾಗಿ ಬೆಳಿ, ವಿಶ್ವಾಸ ಪ್ರೀತಿ ವಿಶ್ವಾಸದಿಂದ ವಿನಯದಿಂದ ಇದ್ರೆ ಕರ್ನಾಟಕದಲ್ಲೆಲ್ಲ ಇಡೀ ದೇಶದಲ್ಲಿ ಕೂಡ ನಿಮಗೆ ಗೌರವ ಸಿಗುತ್ತೆ. ನಾನು ಬೆಳೀತಾ ಇದ್ದೀನಿ, ನಾನು ಶ್ರೀಮಂತ ಆಗ್ತಾ ಇದ್ದೀನಿ, ಎಲ್ಲೋ ಒಂದ್ ಕಡೆ ನನಗೆ ಆಸ್ತಿ ಬಂತು, ಅಂತಸ್ತು ಬಂತು, ಹಣ ಬಂತು, ನನಗೆ ಇಷ್ಟೊಂದು ಕೋಟಿ ಕೊಡ್ತಾ ಇದ್ದಾರೆ ಫಿಲಿಮಲ್ಲಿ, ಅದು ಇದು ಅಂತ ಹೇಳಿ ನೀವೇನಾದ್ರೂ ಅಡ್ಡದಾರಿ ಇಟ್ಟರೆ ಖಂಡಿತ ಮತ್ತೆ ನೀವು ಲೋ ರೇಂಜ್ಗೆ ಬರಬೇಕಾಗ್ತದೆ. ನಾನಿವತ್ತು ಈ ಒಂದು ವಿಡಿಯೋ ಮೂಲಕ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನರು ನಾನು ಅನ್ನೋರು ಎಷ್ಟೋ ಜನ ಬರ್ನಾಗಿರ್ತಕ್ಕಂಥ ಇತಿಹಾಸ ನಮ್ಮ ರಾಜಕೀಯದಲ್ಲಿ ಇದೆ, ನಮ್ಮ ಚಲನಚಿತ್ರರಂಗದಲ್ಲಿ ಕೂಡ ಇದೆ. ಆದರೆ ನಾನು, ನನ್ನವರು, ನನ್ನ ಜನ ನನಗೆ ಪ್ರೀತಿ ವಿಶ್ವಾಸ ಕೊಟ್ಟಂತಹ ಅಭಿಮಾನಿಗಳಿದ್ದಾರೆ, ಅವ್ರ ಜೊತೆ ನಾನು ಶಾಶ್ವತವಾಗಿರ್ತೀನಿ, ನನಗೆ ಕೋಟಿ ಬರಲಿ, ಲಕ್ಷ ಬರಲಿ, ಕೋಟಿಗಳು ಬರಲಿ, ನಾನು ಯಾವತ್ತೂ ಹಿಂಗೆ ಇರ್ತೀನಿ ಅನ್ನೋರು ಮಾತ್ರ ಇವತ್ತು ಎಷ್ಟೋ ಜನರು ಮೇಲೆ ಬಂದಿದ್ದಾರೆ. ಅದರಲ್ಲಿ ಕ ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು, ತಮಿಳುನಾಡಲ್ಲಿ ನಮ್ಮ ರಜನಿಕಾಂತ್ ಸಾಹೇಬರು, ಆಂಧ್ರದಲ್ಲಿ ಎನ್ ಟಿ ಆರ್ ಸಾಹೇಬರು, ಸುಮಾರು ಜನರು ಇವರೆಲ್ಲ ಕೂಡ ಹೆಸರು ಮಾಡಿದವರು. ಸೊ ಯಾವತ್ತೂ ಕೂಡ ಇವರೆಲ್ಲ ತೋರಿಸ್ಕೊಂಡಿಲ್ಲ ನಾನು ಅಹಂಕಾರ, ಅವೆಲ್ಲ ಕೂಡ ಇಲ್ಲ. ಇವೆಲ್ಲವನ್ನು ಬಿಟ್ಟು ಬದುಕಿದಂಥ ಅವರು ಇವರು. ಈ ರೀತಿ ಬದುಕಿದ್ರೆ ಮಾತ್ರ ನಮಗೆ ಫಿಲಿಂ ಫೀಲ್ಡಲ್ಲಿ ಇತಿಹಾಸ ಹೆಸರಿರುತ್ತೆ ಹೊರತು ಅಡ್ಡದಾರಿಗೆ ಹೋದ್ರೆ ಅಡ್ಡನೇ. ವೀಕ್ಷಕರೇ, ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.